ಇವತ್ತು ಅವ್ರು ಬರಕ್ಕೂ ಮುಂಚೆನೆ ಸೀರೆ ಉಟ್ಕೊಂಡ್ಬಿಟ್ಟೇನೆ. ಇವತ್ತು ಬಂದು ನೋಡಿದ ತಕ್ಷಣ ಏನು ಈ ಥರ ನೇಹ ಚೆನ್ನಾಗಿ ರೆಡಿ ಆಗಿದ್ದಾಳೆ ಅನ್ಬೇಕು ಅವರು. ಆ ಥರ ರೆಡಿ ಆಗಿದ್ದೀನಿ. ಮ್ಯೋ ಪಾತಿಮಾ, ಇದೇ ನಮ್ಮಿ ನೋಡ್ತಿರೋದು ನೇಹ. ನಾವಾಗ ನಾವೇ ಸೀರೆ ಉಟ್ಕೊಂಬಿ ಅಂದ್ರೆ ಒಂದಿನ ಉಟ್ಕೊಂಡವಳಲ್ಲ ಬಚ್ಚಲ್ ಮುಂಡೆ. ಇವತ್ತಿನ ಸೀರೆ ಉಟ್ಕೊಂಡ್ ನಲ್ಕೊಂಡ್ ನಿಂತವಳಲ್ಲ ಮೀ. ಓಹೋ, ಅರೆ ಲಕ್ಷ್ಮೀದು ಅಕ್ಕ, ಅವ್ರದಕ್ಕೆ ಹುಡ್ಗ ಬರ್ತಾನೆ ಈಗ. ಅವ್ರದಕ್ಕೆ ಹುಡ್ಗಗೆ ಪ್ಯಾರ್ಗೆ ಮಾಡಕ್ಕೆ ಲೆಹಂಗಾದು ಹಾಕೊಂಡಿದೆ ನೋಡಿ, ಎಷ್ಟು ಕ್ಯೂಟ್ ಕ್ಯೂಟ್ ಕಾಣ್ತಾ ಇದೆ ನೇಹದು ಅಮ್ಮ. ಹೆಣ್ಣಿಗೆ ಸೀರೆ ಯಾಕೆ ಹಂದ, ಆ ಅಂದ ಚಂದ, ಅಂದ ಚಂದ ಒಳಗೆ ಅಡಗಿರೋದ್ರಿಂದ ಧೀರನ ತಂದಾನ. ಅದು ಅದು ಲಕ್ಷ್ಮಕಯ್ಯ, ಇವತ್ತು ಅಮಾಸೆ ಐತಲ್ಲ, ಅದಕ್ಕೆ ಸೀರೆ ಉಟ್ಕೊಂಡು ಲೆಹಂಗಾ ಹಾಕಂದೆ. ಚೆನ್ನಾಗಿ ಕಾಣ್ತಾನೆ ಅಲ್ಲ ಇಲ್ಲ ಲೆಹಂಗಾದಾಗ? ಓ ಹೌದಲ್ಲ, ನೆನ್ನೆ ಅಮಾವಾಸ್ಯೆ ಇತ್ತಲ್ಲ, ನೆನ್ನೆ ಅಲ್ವಾ ಇದ್ದಿದ್ದು? ಇವತ್ತು ಅಮಾವಾಸ್ಯೆ. ಓ, ನಿನ್ಗೆಲ್ಲೋ ಇವತ್ತು ಅಮಾವಾಸ್ಯೆ ಇವತ್ತಿರ್ಬೇಕೇನೋ. ನಿನ್ನೊಬ್ಳು ಕ್ಯಾಲೆಂಡರ್ ಚೇಂಜ್ ಆಗಿರ್ಬೇಕಲ್ವಾ? ಅಲ್ಲ, ಯಾರ ಕ್ಯಾಲೆಂಡರ್ಗೆ ನೆನ್ನೆ ಇತ್ತೆ ಅಮಾವಾಸ್ಯೆ? ಇವತ್ತೇನಾರು ನೆನ್ನೆ ಬರಕಿಲ್ವಾ ವಯ್ಯ ಸ್ಕೂಲ್ ಮೇಸ್ಟ್ರು? ಇವತ್ತು ಬರ್ತಾನಲ್ಲ. ನೆನ್ನೆ ಭಾನುವಾರ. ಹ್ಞೂ, ಅಮಾವಾಸ್ಯೆ ಕಟ್ಕೊಂಡೇನು, ಹುಣ್ಮೆ ಕಟ್ಕೊಂಡೇನು. ನೆನ್ನೆ ಭಾನುವಾರ ಇತ್ತು, ಅದಕ್ಕೆ ವಯ್ಯ ಬಂದಿಲ್ಲ. ಇವತ್ತು ಬರ್ತಾನೆ. ನಮ್ಮ ಹೆಂಗಸ್ರೆಲ್ಲ ರೇಗಿಸ್ತಾರಲ್ಲಪ್ಪ, ಈಗ ಹೆಂಗಪ್ಪ ಇವರಿಂದ ಪಾರಾಗೋದು? ಆ ವೈ ಬೇರೆ ಬರ್ತಾನ, ಹೆಂಗ ಇದು? ಬೈಕ ಬೈಕ, ಜೋರಾಗಿ ಬೈಕ, ನಮಗ್ ಕೇಳುವಂಗ್ ಬೈಕ. ನಾವು ಇರು, ಅಲ್ಲಿ ನ್ಯಾಯ ನಡೀತದ, ಅಲ್ಗೋಮ ಇವತ್ತು ಸಂಜೆಗೆ ನ್ಯಾಯ ಮಾಡ್ತಾರಂತ. ಇವತ್ತು ಏನೋ ಅದೇನೋ ಜಯಮ್ಮ ಅದೇನೇನೋ ಕದ್ದಾಳಂತ ಬಿಟ್ಟಾಳಂತ, ಅವ್ರನ್ನ ಹಿಡ್ಕೊ ಬರಕ್ ಹೋಗಾರ ಅನ್ಬಿಟ್ಟು ಹೇಳುವ ಅನ್ಕ ಬಂದು. ಇಲ್ಲೇನ್ ಪಿಕ್ಚರ್ ಬೇರೆ ಐತೆ ಕಣೇ ಪಾತಿ. ಅಲ್ಲ ಕಣ್ ಲಕ್ಷ್ಮಿ ಅಕ್ಕ, ನಿನ್ನ ಎರಡು ಮಕ್ಳು ತಾಯಿ, ಮೂರು ಮೊಮ್ಮಕ್ಳು ತಾಯಿ ಅಂತ ತಾಯಿ ಅಂತ ಯಾರಂದಾರ ನಿನ್ನ ಅಜ್ಜಿ ಅಂತೇಳಿ? ನೀನು ಇನ್ನೂ ಒಳ್ಳೆ ಹೆಂಗ್ ಆಡ್ದಂಗ್ ಆಡ್ತಿ? ಹ್ಞೂ, ಹೆಂಗ ಹೆಂಗ ನನ್ ಪುಣ್ಯ ತಕವ, ಹೆಂಗ್ ಹೆಂಗೋ ಆಡ್ತಿ ಅನ್ಲಿಲ್ವಲ್ಲ. ಹಾ, ಭಗವಂತ ನಿನ್ನ ಚೆನ್ನಾಗಿಟ್ಟಿರ್ಲಿ. ಏನು ನಿಮ್ಮ ಹುಡ್ಗ ಬತ್ತಿದ್ದಾನೆ, ಅದಕ್ಕೆ ಏನು ಮೇಡಮ್ ಅವರು ಲೆಹೆಂಗ ಹಾಕಂದು ನಲ್ಕಂದು ನಿಂತಿರೋದು. ಅರೆ ಲಕ್ಷ್ಮೀದು ಅಕ್ಕ, ನೋಡಿ ನೇಹಾದು ಇವತ್ತು ಪ್ಯಾರ್ಗೆ ಹೇಳ್ಕೊಳಕ್ಕೆ ಯಾವ ತರದು ರೆಡಿ ಆಗಿದೆ. ಹಾ, ಸೂಪರ್ದು ಸೂಪರ್ದು, ನಿಮ್ದಕ್ಕೆ ಪ್ಯಾರ್ಗೆ ಸೂಪರ್ ಸೂಪರ್. ಏನಮ್ಮ ಇವತ್ತು ನಮ್ ನೇಹಕ್ಕನ ತುಂಬಾ ರೇಗಿಸ್ತಿರಂಗಿದ್ದೀರಿ ಎಲ್ಲಾರು ಸೇರ್ಕೊಂಡು? ನೀವು ಶಾಂತಿ ಮಗ, ನೀನೇ ನೀನೇ ಯಾವಾಗ ಬಂದವ? ಏನ್ ಬರುದು ಬಿಡುದು ಹೇಳೇ ಇಲ್ಲ ಎಲ್ಲ ಹುಡುಗರು. ಏ ಯವ್ವ, ನಾನು ಅದು ಇವತ್ತು ನ್ಯಾಯ ಇತ್ತಂತಲ್ಲ, ಅದಕ್ಕೆ ಸುಂದ್ರ ಫೋನ್ ಹಚ್ಚಿದ. ಹ್ಞೂ, ನಮ್ಮ ಮನೆಯವನ್ಗುವ ಮತ್ತು ಮಾವಂಗುವ ಮತ್ತು ಅವರು ಇವರು ಶ್ರೀಧರ್ ಅಂಕಲ್ ಅದಾರಲ್ಲ, ಅವ್ರಿಗೆಲ್ಲ ಫೋನ್ ಹಚ್ಚಿದ ಬರ್ರಿ ಅಂತೇಳಿ. ಅದಕ್ಕೆ ಹ್ಞೂ ನಿಮ್ಮ ಅಮ್ಮನಿಗೆ ತೋರ್ಸ್ಕೊಬತ್ತೀನಿ ಬಾ ಅಂದ್ಬಿಟ್ಟು ನೀನು ನಳಿಯ ಕರ್ಕೊ ಬಂದ. ನಾನು ನಟಿ ತಕ ಹೋಗಿದ್ದೆ, ಹುಡುಗ್ರನ್ನೆಲ್ಲ ಅತ್ತನೇ ನೋಡ್ಕೊಂತೀನಿ ಹೋಗವ ಅಂತು. ಹ್ಞೂ, ಎರಡು ಹುಡುಗ್ರನ್ನ ನಾನೇ ನೋಡ್ಕೊತಿ, ಏನು ಎಳ್ಕೊ ಹೋದಿ ಹೋಗಂತು, ಅದಕ್ಕೆ ಬಂದು. ಮೇವ್ ನಿಮ್ಮ ಮಾವನೇ ಶ್ರೀಧರ ಕಮ್ಮಿ, ಅವರು ಜಾವ್ರ ಅಂಕಲು. ಹ್ಞೂ, ಎರಡು ಸರಿ ಮೀ ಹೇಳ್ಕೊಡೋದು ನಿನಗ. ನಿಮ್ಮ ಮಾವನ್ ತಕೋಗಿ ಶ್ರೀಧರ್ ಮಾಡ್ತಿ, ಶ್ರೀಧರ್ ತಕೋಗಿ ಜಾವ್ರನ್ ಮಾಡ್ತಿ. ಸರಿ ತಕ. ಹಾಂ, ಮೊಮ್ಮಕ್ಳು ಕರ್ಕೊ ಬಂದಾಗ ಬಂದಿಯಲ್ಲ ಹೇಳು ನೀನು. ಏ ನಮ್ಮ ಐಕ್ಳುನ ಅತ್ತನೇ ನೋಡ್ಕೊತೀನಿ ಅಂತ, ನೀವು ಎಲ್ಲ ಏನು ಓದರಿ, ಮೂರು ಜನ ಗಾಡಿಲೇ ಹೋರಿ ಅಂತ. ಹಾಂ, ಮಾವ ಗಾಡಿ ಓಡಿಸ್ತಾ, ನಾನು ನನ್ನ ಗಂಡ ಇಬ್ರು ಹಿಂದೆ ಕುತ್ಕೊ ಬಂದ್ವು. ನಮ್ಮ ಮಾವನೇ ಗಾಡಿ ಓಡಿಸ್ಕೊ ಬತ್ತು, ನಗ್ತಿತ್ತು ನಮ್ಮ ಮಾವ. ಹ್ಞೂ, ನೋಡ್ರವ ಗಂಡ ಇಡ್ತಿರೋದ ಇದು ಅದೇನೋ ಬುದ್ಧಿ ಹತ್ರನ ಮುಂದೆ ಕುಂದ್ರಿಸ್ಬಿಟ್ಟು ಅರೇದವ್ರ ಹಿಂದೆ ಕೂತವ್ರೆ ಅನ್ಕ ಹೋಯ್ತಿತ್ತು. ಹಂಗ ಬಂದ್ವು.
ಸರಿ ತಕ ಇದ್ದೋಗುವೆ. ಹಾ ಅಟಿ ಅಕ್ಕ, ನಾನು ಇವತ್ತು ನ್ಯಾಯ ಅದಲ್ಲ, ನೇಹನ ಕರ್ದೋಮ ಅನ್ಕ ಬಂದಿ ನೋಡ, ಅವಳೆ ಹಂಗುವ ಲಂಗ ಹಾಕಂದಿರುದ. ಅಲ್ಲಲ್ಲ ಯಾಕ ಏನಿದು? ಅವ್ವ ಹೇಳದ್ಲು ನಂಗೆಲ್ಲಾನು. ಹಾ, ನೆನ್ನೆ ನಿನ್ನ ನಡೆದಿದ್ದು ಬಿಟ್ಟದೆಲ್ಲ ಹೇಳದ್ಲು. ನಾನು ಅಂದಿ, ಆದ್ರೂ ಒಳ್ಳೇದಕ್ಕವ, ಸ್ಕೂಲ್ ಮೇಸ್ಟ್ರು ಒಳ್ಳೆ ಆತ ಅಂತೀಯ, ಆಗ್ಲಿ ಅಂತಂದೆ. ಅದು ಹಂಗಲ್ಲ ಕಣ್ಸಂತೀಯ, ನಾನೇನೋ ಈಟ ಪಡ್ತಾನೆ ಅವ್ರನ್ನ, ಆದ್ರೆ ಅವರು ನನ್ನ ಇಷ್ಟಪಡ್ಬೇಕಲ್ಲ, ನಾನಂದ್ರೆ ಅವ್ರಿಗೆ ಇಷ್ಟ ಇರ್ಬೇಕಲ್ಲ. ಹ್ಞೂ, ಆದ್ರೆ ಹೇಳ್ಕೊಳ್ಳೋದು ಹೆಂಗ? ಮ್ಯೋ ನಾವಿಲ್ವಾ? ಹ್ಞೂ, ಇದದ ಅವ್ರ ಮನ್ಸಾಗ ಇಲ್ವಾ ಅಂತ ಒಪ್ಸಕ. ನೀನು ಯಾಕೆ ತಲೆ ಕೆಡ್ಸ್ಕಂದಿ? ಆದಷ್ಟು ಬೇಗ ಶುಭಸ್ತ ಅದೇನೋ ಅಂತಾರಲ್ಲ, ನಮಗ್ ಬರ್ನ ಹೋಲ್ತು ನೋಡು, ಮದುವೆ ಪ್ರಾಪರ್ಟಿ ರಸ್ತು. ಹ್ಞೂ.
ನೇಹವ್ರೇ, ನೇಹವ್ರೇ, ಒಳಗಿದ್ದೀರಾ?
ಆ ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಅವ್ರು ಬಂದ್ರು, ಸ್ಕೂಲ್ ಮೇಸ್ಟ್ರು ಬಂದ್ರು. ಹ್ಞೂ, ಈಗ ಬಂದ್ರು. ನಿಂಗೆ ವಾಯ್ಸಲ್ಲಿ ಗೊತ್ತಾಯ್ತಿಲ್ಲ? ಅವ್ವ, ನಾನು ನೋಡ್ದಂಗೆ ಐತೆ ಇರವ. ಹ್ಞೂ, ನಾ ಆ ಕಡೆ ನಡೀರಿ ಎಲ್ಲಾರು, ಆ ಕಡೆ ಕೋಮ. ಹ್ಞೂ, ಏನು ಮಾತಾಡ್ತಾರೆ ಏನು ಬಿಡ್ತಾರೆ ಗೊತ್ತಾಯ್ತೆ. ನಡೀರವ, ಆ ಕಡೆ ನಿಂತ್ಕವ.
ಕಣದ ಈ ಗೊಂಬೆ ಅರಿಶಿಣ ಹಚ್ಚವಳೆ, ಮುತ್ತಿನಂತೆ ಈ ರಾಣಿ ಮುತ್ತು ರತ್ನ ಹಚ್ಚವಳೆ, ನಾಚಿ ನೀರಾಗಿ ಹೊಳೆ ಹರಿದವಳೆ. ಅಯ್ಯೋ, ಎಷ್ಟು ಚೆನ್ನಾಗಿ ಕಾಣಿಸ್ತಾವಳೆ ನನ್ನ ಹುಡುಗಿ ಇವತ್ತು. ಇವತ್ತು ಪ್ರಪೋಸ್ ಮಾಡ್ಬಿಡುಮ ನಂಗೈತೆ, ಆದ್ರೆ ಅವಳ ಮನ್ಸಾಗ ಏನೈತೆ ಒಂದು ಗೊತ್ತಾಗ್ತಿಲ್ವಲ್ಲ. ಏನ್ರಿ ಇವತ್ತು ಯಾವ್ದೋ ಲಂಗ ಪಂಗ ಹಾಕೊಂಡು ಏನು ಭಾಳ ಬ್ಯೂಟಿಫುಲ್ ಆಗಿ ರೆಡಿ ಆಗ್ಬಿಟ್ಟಿದ್ರ? ಏನು ಏನು ವಿಶೇಷ ಇವತ್ತು ಈ ಥರ ರೆಡಿ ಆಗ್ಬಿಟ್ಟಿದ್ರ?
ಅರೆ ಗುರುಗಳ್ದೆ ಮೇಷ್ಟ್ರದೆ, ನಮ್ದಕ್ಕೆ ಇಲ್ಲಿ ಇದೀವಿ ನೋಡಿ, ಅವ್ರದ್ದು ಒಬ್ರದೇ ನೋಡ್ತಾ ನಿಂತ ಬಿಟ್ರಾ? ಆ ನಿಮ್ದಕ್ಕೆ ಬರ್ತೀರಾ ಅನ್ಬಿಟ್ಟ ಅವ್ರದಕ್ಕೆ ರೆಡಿದ್ದು ಹಾಗಿರೋದು. ಏ ಹುಚ್ಚುಮಲ್ ಉಂಡದೆ, ಏನ್ ಹೇಳ್ಬೇಕು ಏನ್ ಬಿಡ್ಬೇಕು ಗೊತ್ತಾಗಕ್ಕಿಲ್ವೇ? ಸುಮ್ಮನೆ ನಿಂತ್ಕ, ಬಾಯಿ ಮ್ಯಾಕ ಅಲ್ಲಿ ಮ್ಯಾಕ ಒಳ್ದು ಬಿಡ್ತೀನಿ. ಸುಮ್ಮನೆ ನಿಂತ್ಕೊಬಿಟ್ರು ಸರಿ. ಓ ನಿಂದೊಳೆ ಸುಮ್ಮನೆ ನಿಂತ್ಕೊಬಿ ಸುಮ್ಕ.
ಅಲ್ಲ, ನೀವೇನು ಹೇಳಿದ್ದು? ನಾನು ಬರ್ತೀನಿ ಅಂತ ನೀವೆಲ್ಲ ಇರೋದು ಗಮನಿಸ್ಲೇ ಇಲ್ಲ ಕಣ್ರಕ್ಕ. ಚೆನ್ನಾಗಿದ್ರೆ ಲಕ್ಷ್ಮಕ್ಕ, ಪಾತಿಮಕ್ಕ, ಇವ್ರು ಯಾರು ನಿಮ್ಮ ಮಗಳು ಅಂತಿದ್ರಲ್ಲ, ಇವ್ರೇನಾ?
ಅಯ್ಯೋ, ಅದು ಹಂಗಲ್ಲ ಅಣ್ಣ. ಹ್ಞೂ, ನಾನೇ ಅವ್ರ ಮಗಳು. ಅದು ಏನಂದ್ರೆ, ನಾನು ಇದು ನಮ್ಮ ಇವರು ಎಲ್ಲರೂ ಕುಡಿಯಕ್ಕೋಮ ಅಂತ ಅಂದಿದ್ವ, ಅದಕ್ಕೆ ನಮ್ಮ ಅಮ್ಮನೂ ರೆಡಿ ಆಗೋರು ನೋಡ್ರಿ, ಬೇರೆ ಸೀರೆ ಉಟ್ಕೊಂಡು ಹಂಗೆ ರೆಡಿ ಆಗಕ್ಕ ಅಂತಂದ. ಅದಕ್ಕೆ ನಾವು ಬರ್ತೀವಿ ಅಂತ ಅನ್ನಕ್ಕೆ ಯಾಕ ಏನೋ ಒಂಥರ ಅವ್ರದ್ದು ಗೊತ್ತಲ್ಲ ಭಾಷೆ, ಬೇಸ್ ಮಾತಾಡಕ್ ಬರಕಿಲ್ಲ, ಅದಕ್ಕೆ ಹಂಗಂದವ್ರೆ. ನೀವು ಬರ್ತೀರಾ ಅಂತಲ್ಲ, ನಾವು ಬರ್ತೀವಿ ಅಂತೇಳಿ.
ಹೌದೇ, ನೀವು ಬರ್ತೀನಿ ಅಂತ ರೆಡಿಯಾಗಿರುತ್ತೆ. ಹ್ಞೂ, ಸರಿ ತಗೊಳ್ಳಿ. ಆದ್ರೂ ಚೆನ್ನಾಗಿ ಕಾಣಿಸ್ತಾವ್ರಲ್ಲ ಸೀರೆಲಿ, ಲಕ್ಷಣವಾಗಿ ಕಾಣಿಸ್ತಾರೆ. ಹ್ಞೂ, ಸೀರೆ ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಆದರೆ ಅವರೇ ಇಟ್ಕೊಳ್ಳಲ್ಲ ಅಂತಲ್ಲ, ಉಟ್ಕೊಳ್ಳಲ್ಲ ಅಂತ ಹೇಳ್ತಿದ್ರಪ್ಪ. ಇವತ್ತು ಅಪರೂಪಕ್ಕೆ ಉಟ್ಕೊಂಡ್ಬಿಟ್ಟವ್ರಲ್ಲ, ಇವತ್ತೆಲ್ಲ ನೋಡಿದ್ದು ನಾನು, ಒಂಥರ ಗಾಬರಿ ಆದಂಗೆ ಆಗ್ಬಿಡ್ತು.
ಹ್ಞೂ, ಸಬ್ಬ ಸದ್ಯ. ಹ್ಞೂ, ನಮ್ಮ ಶಾಂತಿಯಮ್ಮ ಇರುತ್ತೆ ಹೆಂಗೋ ಉಲ್ಟಾ ಹೊಡೋದು ಇಲ್ಲ ಅಂದಿದ್ರೆ ತಗ್ಲಾಕೊಂಡ್ಬಿಡ್ತಿದ್ನಲ್ಲಪ್ಪ. ಹೆಂಗಪ್ಪ ತಗ್ಲಾಕೊಂಡ್ಬಿಡೋದು ಅನ್ನೋ ಇದಾಗ್ಬಿಡ್ದು. ಹೆಂಗೋ ಸದ್ಯಕ್ಕೆ ಅವಳೆ ಸಮಾಧಾನವಾಗಿ ಹೇಳೋದ್ಲಲ್ಲ. ನನಗಂತೂ ತಿಕ್ಲುಟ್ಬಿಟ್ಟಿತ್ತಕಪ್ಪ, ಹೆಂಗಪ್ಪ ಏನಪ್ಪ ಹೇಳೋದು ಅಂತೇಳಿ. ಏ ನೀವು ನೋಡಿಲ್ಲ ಅನ್ಸುತ್ತೆ ಮೇಷ್ಟ್ರೆ. ಹ್ಞೂ, ಅವ್ರ ಮಗನ್ನ ಬರ್ತಡೇಗ ಇದು ಮಾಡ್ಬೇಕಾರ, ಹೆಸ್ರು ಕಟ್ಬೇಕಾರ, ಬರ್ತಡೇಗ ಅಂತೀನಿ, ಹೆಸ್ರು ಕಟ್ಬೇಕಾರ ಏಟ್ ಬೇಸ್ ರೆಡಿ ಆಗಿದ್ದು ಗೊತ್ತೇ? ಇನ್ನ ಚಂದುಳಿ ಚಲೋ ತರ, ಇನ್ನ ಚಲೋ ಚಲೋ ಬಟ್ಟೆ ಹಾಕ್ತಾಳ. ಇವಾಗ್ಲೇ ಏನೋ ಹಾಕೊಳ್ತು ಮುಂಡದು. ಹ್ಞೂ, ನಾವು ಹಂಗೂ ಹೇಳ್ತೀವಿ ಹಾಕಮ್ಮಿ ಅಂತೇಳಿ. ಅವ್ನು ಹೋದ್ಮ್ಯಾಗ ನಂಗೆ ಬೇಡ ಕಕ್ಕ, ನಂಗೆ ಬೇಡ ಕಕ್ಕ ಅಂತಿತ್ತು. ಇವಾಗ ಅದೇನೋ ಗೊತ್ತಿಲ್ಲ. ಹಾಂ, ಯಾರ ಮ್ಯಾಗ ಪ್ರೀತಿ ಗೀತಿ ಹುಟ್ಟಿದ್ದೇನೋ. ಹಾಂ, ಮಳ್ಳಿ ಹೇಳ್ಕೊಳ್ಳು.
ಏನೋ ಈ ಯಾರ ಮೇಲಾರು ಪ್ರೀತಿ ಹುಟ್ಟಿದ್ದೆ? ಏನು ಹೇಳ್ತಿದ್ದಕ್ಕ ನೀನು? ಯಾರದು? ಯಾರ ಮ್ಯಾಗಕ್ಕ? ಯಾರಕ್ಕಯ್ಯ ಅದು? ಯಾರ ಮ್ಯಾಗಾರು ಪ್ರೀತಿ ಹುಟ್ಟಿದ್ದ ಅಂದ್ರೆ ಅಕ್ಕಯ್ಯ ಏನು ಹೇಳ್ತಿದ್ದೀರಾ ನೀವು?
ಅರೆ ಲಕ್ಷ್ಮೀದು ಅಕ್ಕ ನೋಡಿ, ಆ ಬೇರೆದು ಹುಡುಗಂದು ಎಲ್ಲಿಗೆ ಇಷ್ಟಕ್ಕಾದ್ರು ಪಟ್ಬಿಡುತ್ತೆ ಅಂದ್ಬಿಟ್ಟು ಅದು ಚಟ್ಪಡ್ತಾ ಇದೆ ಅವ್ರದಕ್ಕೆ ಹೃದಯ ಅದು. ಹ್ಞೂ ನೋಡಿ ನೋಡಿ ಯಾವ ಥರ ಹೆದರ್ಕೋತಾ ಇದ್ದಾರೆ. ಹ್ಞೂ ಅವ್ರದಕ್ಕೂ ಪ್ಯಾರ್ಗೆ ಐತೆ ಹಂಗಾದ್ರೆ. ನೇಹದು ಅಮ್ಮ ಅಂದ್ರೆ ಪ್ಯಾರ್ಗೆ ಐತೆ ಅದಕ್ಕೆ. ಅದನ್ನು ನೋಡಿ ಯಾವ ಥರ ಅದು ಮಾತಾಡ್ತಾ ಇದೆ. ಹ್ಞೂ ಹೆದರ್ಕೋತಾ ಇದೆ ಅದು ಮೇಷ್ಟ್ರದು. ಅಯ್ಯೋ ಅದು ಹಂಗಲ್ಲ ಗುರುಗಳೇ ಮೇಷ್ಟ್ರೆ. ಹ್ಞೂ ನಾವು ಬಟ್ಟೆಗಳು ಸೀರೆಗಳೆಲ್ಲ ಹಾಕತ್ತಾರಲ್ಲ ನಮ್ಮ ಮೈಕ್ಲೆಲ್ಲ, ಅವಾಗ ಹೆಂಗೋ ಆ ಥರ ಉಟ್ಕೋಬೇಕು ಬಿಡ್ಬೇಕು ಅಂತೆಲ್ಲ ಪ್ರೀತಿ ಹುಟ್ಟದೆ ಅಂತ ಅಂದಿದ್ದಷ್ಟೇ.
ಓ ಹಂಗಂದ್ರ ನೀವು? ಹ್ಞೂ, ಆದರೂ ತುಂಬ ಚೆನ್ನಾಗಿ ಕಾಣಿಸ್ತಾವ್ರೆ. ಇದೇ ಥರ ಲಕ್ಷಣವಾಗಿ ಸೀರೆ ಉಟ್ಕೊಂಡು ರೆಡಿ ಆದರೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ. 100 ವರ್ಷ ಇದೇ ಥರ ಚೆನ್ನಾಗಿ ಕಾಣಿಸ್ರಿ. ಆದರೂ ಇವ್ರನ್ನ ಹತ್ರದಿಂದ ನೋಡ್ತಾ ಇದ್ರೆ ನನ್ನ ಪ್ರೀತಿನ ಹೇಳ್ಕೋಬೇಕು ಅನ್ಸುತ್ತೆ. ಆದರೆ ಎಲ್ಲಿ ಅವ್ರ ಮನ್ಸಲ್ಲಿ ಇಲ್ವೋ ಅಂತ ಭಯ ಆಯ್ತೈತೆ. ಆಮೇಲೆ ಏನಾರು ನೀನು ಅಂದರೆ ನಂಗೆ ಇಷ್ಟ ಇಲ್ಲ ಅಂದ್ಬಿಟ್ರೆ, ಅದಕ್ಕೆ ನನ್ನ ಪ್ರೀತಿನ ನನ್ನೊಳಗೆ ಇಟ್ಕೊಂಡಿದ್ದೀನಿ. ಅವ್ರಂದ್ರೆ ನನಗೂ ಇಷ್ಟನೇ. ಏನು ಮಾಡೋದು, ಹೆಂಗೆ ಹೇಳೋದು, ಒಂದು ಅರ್ಥನೇ ಐತಿಲ್ವಲ್ಲ.
ಅದೆಲ್ಲ ಸರಿ ಕಣ್ಮೇಶ್ರೆ, ನೀವೇನು ಇನ್ನೊಂದು ಮದುವೆ ಆಯ್ತಿರೋ ಹಾಕಕ್ಕಿಲ್ವೋ, ಹಂಗೆ ಇರ್ತೀರೇನ? ಈಗ ಹೆಂಡ್ತಿ ಹೋದ್ಮ್ಯಾಗ ಹೋದವ್ರು ಹೋದ್ರು, ಇದ್ದವ್ರಿಗಾರು ನೆಮ್ಮದಿಯಾಗಿರ್ಬೇಕು ತಾನೆ. ಇವಾಗ ಆಗ್ದಂಗಿದ್ರೆ ಮಕ್ಳು ಭವಿಷ್ಯದ ಕತೆ ಏನು? ನೀವು ಆಗ್ಬೇಕು ತಾನೆ ಇನ್ನೊಂದು ಮದುವೆಯ?
ನನ್ನ ಮಗನ್ ನೋಡ್ಕೊಳ್ಳುವಂಥ ಹುಡುಗಿ ಇನ್ನೂ ಯಾರು ಸಿಕ್ಕಿಲ್ಲ. ಸಿಕ್ಕವ್ರೆ, ಆದ್ರೆ ಅವ್ರ ಮನ್ಸಾಗ ಏನೈತೆ ಏನಿಲ್ಲ ಅನ್ನೋದು ನಂಗೆ ಗೊತ್ತಿಲ್ವಲ್ಲ. ಅದು ಗೊತ್ತಾದ್ಮೇಲೆ ಅದು ಮುಂದೆ ಹೆಜ್ಜೆ ಇಡ್ತೀವಿ ಯಾಕೋರ.
ಏನು ಅವ್ರ ಮನ್ಸಿಗೆ ಒಂದು ಹುಡುಗಿ ಇಷ್ಟ ಆಗಿದ್ದಾಳ? ಯಾರಪ್ಪ ಅದು? ಯಾರಪ್ಪ ಇಷ್ಟ ಆಗಿರೋದು? ಒಂದು ಅರ್ಥನೇ ಐತಿಲ್ಲ. ಹಂಗಾರೆ ನನ್ನ ಪ್ರೀತಿ? ಅರೆ ಲಕ್ಷ್ಮೀದು ಅಕ್ಕ, ಅವ್ರದಕ್ಕೆ ಮಗದು ನೋಡ್ಕೊಳ್ಳೋದು ಇನ್ಯಾರ್ದು ಇದ್ದಾರೆ, ನೇಹಾದು ಅಮ್ಮ ತಾನೇ. ಅದಕ್ಕೆ ಅವ್ರದಕ್ಕೆ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಆದರೆ ನೇಹಾದು ಅಮ್ಮ ಎದುರುಕೊಂಡು ಬೈದು ಬೈದು ಬಿಡ್ತಾ ಇದೆ. ಹಾ ನೋಡಿ ನೋಡಿ ಅವ್ರದಕ್ಕೆ ಎಷ್ಟು ಭಯ ಅದು ಇದೆ. ಇಬ್ರದ್ದು ಪ್ಯಾರ್ಗೆ ಮಾಡ್ತಿದ್ದಾರೆ, ಆದರೆ ಒಬ್ರದ್ದು ಒಬ್ರದ್ದು ಹೇಳ್ಕೊಳಕ್ಕೆ ನಾಟಕ ಮಾಡ್ತಿದ್ದಾರೆ. ಏನು ನಿಮ್ಗೆ ಆಲ್ರೆಡಿ ಒಬ್ಳು ಹುಡುಗಿ ಇದ್ದಾಳ? ಹೆಂಗಿದ್ದಾಳೆ ನೋಡಕ್ಕ? ಚೆನ್ನಾಗಿದ್ದಾಳ, ದಪ್ಪಕ್ಕಿದ್ದಾಳ, ಸಣ್ಣಕ್ಕಿದ್ದಾಳ, ಹೆಂಗದಾಳ?
ಹ್ಞೂ, ಆದರೆ ನನ್ನ ಪ್ರೀತಿನ ಅವ್ರಿಗೆ ಹೇಳ್ಕೊಳಕ್ ಆಗ್ತಿಲ್ಲ. ನೋಡೋಕ್ಕೆ ಆಲ್ಮೋಸ್ಟು ನಿಮ್ಮ ಥರನೇ ಇದ್ದಾರೆ. ಕುದುರೆ ಜುಟ್ಟು, ಕಣ್ಣು ಪಿಳ್ಪಿಳಿ ಕಣ್ಣು, ಅವ್ರ ಮುಖ ಎಲ್ಲ ಗುಂಡು ಮುಖ, ಅವ್ರ ಕೂದಲು ಕೆಂಚು ಕೂದಲು. ಆದರೆ ಅವ್ರಿಗೆ ಒಂದಲ್ಲ ಒಂದಿನ ನಾನು ಇಷ್ಟ ಆಗ್ತೀನಿ ಅಂದ್ಕೊಂಡಿನಿ. ಒಂದಿನ ಪ್ರಪೋಸ್ ಮಾಡ್ತೀನಿ. ಒಪ್ಕೊಳ್ಳೋದು ಬಿಡೋದು ಅವರು ಬಿಟ್ಟಿದ್ದು. ಸರಿ ಕಣ್ರಕ್ಕ, ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಟೈಮ್ ಆಯ್ತಾ? ನಾನು ನನ್ನ ಮಗನ ಕರ್ಕೊ ಹೋಗ್ಬೇಕು, ಬರ್ತೀನಿ.
ಯಾಕೆ ನೇಹ ಮಕ ಬಾಡೋಯ್ತು? ಅವ್ರು ಹೇಳಿದ್ ಯಾರನ್ನ ಅಂತ ಅರ್ಥ ಆಗ್ಲಿಲ್ವೇ? ಇನ್ಯಾರ್ಗ ಕೆಂಚ್ ಕೂದ್ಲಿದದು? ನಿನಗೆ ಯಾಕ ನಮ್ಮ ಮೂದೇವಿ ಪಿಳ್ಪಿಳಿ ಕಣ್ಣು ನಿನ್ನವಿ. ಹ್ಞೂ ಸಣ್ಣ ಕಣ್ಣಿರೋದು ನಮ್ಮೂರಾಗ. ಏನೋ ಲಕ್ಷ್ಮಕಯ್ಯ, ಅವ್ರು ಹೇಳಿದ್ದು ನನಗೆಯಾ? ನೀನ್ ತಿಟ್ಟ ಹೇಳಿದ್ದು ತಾನೆ, ನನಗೆ ಹೇಳಿದ್ದು. ಇವಾಗ ನೋಡುವ ಕಣ್ಣು ದೊಡ್ಡ ದೊಡ್ಡ ದೊಡ್ಡವು ಕಣ್ಣು ಅದು. ಹ್ಞೂ ನಿನಗೆ ಹೇಳಿದ್ದು ಕಂತಾಯೇ, ನಿನಗೆ ಹೇಳಿದ್ದು, ನಿನ್ ಗಂಡಾಗೋನು. ಹ್ಞೂ ನಿನಗೆ ಹೇಳಿ ಹೋಗಿದ್ದ ಮೇಷ್ಟ್ರು. ಕೆಂಚ್ ಕೂದ್ಲು ಕುದುರೆ ಜುಟ್ಟಿನ ಯಾರು ಹಾಕ್ತಾರೆ? ಕೆಂಚ್ ಕೂದ್ಲಿನ ಯಾರ್ಗದ ನಮ್ಮೂರಾಗ ನಿನ್ಬಿಟ್ರ?
ಹೋಗು ಹೋಗು, ನಿಮ್ಮ ಹುಡುಗ ಹೋಗಾಯ್ತು. ಹೋಗಿ ಲೆಹಂಗಾ ಬಿಚ್ಚಾಕಿ ಬಟ್ಟೆ ಹಾಕ ಬರೋಗು. ಹಾಂ, ಹಳೆ ಬಟ್ಟೆ ಸಿಗಾಕ ಅಂದು ಅಲ್ಗೂ ಲೆಹಂಗಾ ಹಾಕ ಬಂದ್ಗಿನ್ಬಿಟ್ಟು ನಿನ್ ಗಂಡ ಉರ್ಕಿರ್ಕೊಬಿಟ್ಟು ನನ್ ಗಂಡ ಆಗೋನು ಯಾಕೆ ಬೇಕು? ಓಡಿ ನಡಿ ನಡಿ, ಫಸ್ಟ್ ನಡಿ. ಹಾಂ, ಏನು ನಲ್ದಿದ್ದೆ ನಲ್ದಿದ್ದ, ಅಬ್ಬಬ್ಬಬ್ಬಬ್ಬ. ಆದ್ರೆ ಲಕ್ಷ್ಮಕಯ್ಯ, ಅವ್ರಿಗೂ ನನ್ನ ಅವ್ರ ಮನ್ಸಾಗೂ ನಾನು ಇದ್ದೀನಿ ಅಂತ ಇವತ್ತೇ ಅರ್ಥ ಆಗಿದೆ. ಅದು ನೀವೆಲ್ಲ ಬಂದಕ್ಕೆ thank you, thank you, thank you so much, thank you, thank you so much. ಇವಾಗ ಫಸ್ಟ್ ರೆಡಿಯಾಗಿ ಬರೋಗಮ್ಮ ಜೈ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.